Thiruchitrambalam. Om Shiva thiruchitrambalam.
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 Om Gurudev Shubham Shubham Shubham.
Om Gurudev Shubham Shubham Shubham. ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣಂ.
ಇದು ನೋಡು ಖುಷಿಯಾಗುವುದು. ಒಂದು ಗುರು ಹೇಳುವುದನ್ನು, ಗುರು ಹೇಳಿಕೊಡುವುದನ್ನು ಒಬ್ಬ ಭಕ್ತ ಹೇಳಿಕೊಡ್ತಾನೆ, ಒಬ್ಬ ಶಿಷ್ಯ ಹೇಳಿಕೊಡ್ತಾನೆ ಅಂತ ಹೇಳಿದರೆ ಗುರುವಿಗೆ ಅದರಿಂದ ದೊಡ್ಡ ಸಂತೋಷ ಇನ್ನೊಂದಿಲ್ಲ. ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು.
ಹೌದು.
ಅರ್ಥ ಆಯ್ತಾ? ಗುರು ಹೇಳ್ತಾರೆ thiruchitrambalam, ಅರ್ಥ ಆಯ್ತಲ್ವ? ನಮ್ಮ ಗುರುಗಳು ಹೇಳ್ತಾಯಿದ್ರು, ನಾವು ಹೇಳ್ತೇವೆ. ಅವರ ಗುರುಗಳು ಹೇಳ್ತಾಯಿದ್ರು, ನಮ್ಮ ಗುರುಗಳು ಹೇಳ್ತಾಯಿದ್ರು, ನಮ್ಮ ಗುರುಗಳ ಗುರುಗಳು ಹೇಳ್ತಾಯಿದ್ರು, ಅವರ ಗುರುಗಳು ಹೇಳ್ತಾಯಿದ್ರು, ಎಲ್ಲ ಗುರುಗಳ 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 ಗುರು ಪರಂಪರೆಯಲ್ಲಿ ಬಂದಂಥ ವಿಚಾರ thiruchitrambalam ಅಲ್ವಾ?
thiruchitrambalam
ಗುರುಮಂತ್ರ thiruchitrambalam ಅಂತೇಳಿ ಏನು ಹೇಳ್ತಾರೆ? ಜೀವನ್ಮುಕ್ತ ಮಂತ್ರ ಅದು. ಅರ್ಥ ಆಯ್ತಲ್ವ? ಜೀವಂತವಾಗಿದ್ದು ಸಂತೋಷವಾಗಿರು, ಜೀವಂತವಾಗಿದ್ದು ಸತ್ತೋದ ಸ್ಥಿತಿಯಲ್ಲಿರು. ಅರ್ಥ ಆಗ್ತದ? thiruchitrambalam ಅಂದರೆ ಏನು ಅಂತ ಕೇಳ್ತಾರೆ ಎಲ್ಲರೂ. thiruchitrambalam ಅಂದರೆ ಏನು? ಎಷ್ಟೋ ರೀತಿಯಲ್ಲಿ ಹೇಳಿ ಆಗಿದೆ, ಅದು ಬರ್ತಾ ಉಂಟು ಒಂದೊಂದೊಂದೊಂದೊಂದು ರೀತಿಯಲ್ಲಿ.
ಓಕೆ.
ಅರ್ಥ ಆಯ್ತಾ? ಜೀವನ್ಮುಕ್ತ ಅದು ಜೀವಂತವಾಗಿದ್ದು ಸತ್ತು ಹೋಗಿರುವ ಸ್ಥಿತಿ. ಆ ಸ್ಥಿತಿ ಅಂದರೆ ಯಾವ ಸ್ಥಿತಿ ಅದು? ಅಂಥ ಸ್ಥಿತಿ ಸಿಗಲಿಕ್ಕೆ ಸಾಧ್ಯವ? ಹಾಂ, ಅಂಥ ಸ್ಥಿತಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತದೆ ಹೇಳೋದು? ಎಷ್ಟೋ ಜನ್ಮ ಜನ್ಮ ಜನ್ಮದ ತಪಸ್ಸು ಮಾಡಬೇಕು ಇದಕ್ಕೆಲ್ಲ. ಒಂದೆರಡು ಜನ್ಮದ ತಪಸ್ಸಲ್ಲ, ಸತ್ಯ ಹೇಳೋದು. ಇಷ್ಟೇ ಒಂದು ಗುರು ಹುಡುಕುದು ಅಂತ ಹೇಳೋದು. ಇದು ಯಾಕೆ ಬಂದದ್ದು ಅಂತ ಹೇಳಿದರೆ ನಮ್ಮ ಯೋಗಿರಾಮರು, ಅರ್ಥ ಆಯ್ತಾ? ಯೋಗಿರಾಮ, ಮಹಾರಾಮ, ಅರ್ಥ ಆಯ್ತಲ್ಲ? ಏಳು ರಾಮ ಅಂತ ಹೇಳಿದ ಕೂಡಲೇ thiruchitrambalam ಅಂತ ಹೇಳಿದರು. om gurudeva shubham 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 ಅಲ್ವಾ? ಭಾಳ ಖುಷಿ ಆಯಿತು. ಆ om gurudeva shubham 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 ಅಂದರೆ ಏನು? ಸ್ವಲ್ಪ ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಲ್ವ? ಆ ಬಿಂದುವಿನಿಂದಾಗಿ ಓಂಕಾರ ಬಂತು. ಅರ್ಥ ಆಯ್ತಲ್ವ? ಓಂ, ಆ ಓಮಿಂದಾಗಿ ಎಲ್ಲವೂ ಸೃಷ್ಟಿಯಾಯಿತು. ಅರ್ಥ ಆಯ್ತಲ್ವ?
ಆ ಸೃಷ್ಟಿಯ ರಹಸ್ಯವನ್ನು ಪ್ರಪಂಚಕ್ಕೆ ತಿಳಿಸಿದವನು ಗುರು. ಅರ್ಥ ಆಯ್ತಲ್ಲ? ಆ ಗುರುವನ್ನು ನೀನು ಯಾವಾಗಲೂ ಪ್ರಾರ್ಥನೆ ಮಾಡು. ಆ ಗುರುವನ್ನು ನೀನು ಯಾವಾಗಲೂ ಪ್ರಾರ್ಥನೆ ಮಾಡು. ನಿನ್ನ ಜೀವನದಲ್ಲಿ ಶುಭವೇ ಆಗ್ತದೆ, ನಿನ್ನ ಜೀವನದಲ್ಲಿ ಒಳಿತೇ ಆಗುದು. ಅದು ನಿನ್ನ ಅಂತರಾತ್ಮದಲ್ಲಿ ಇರುವ ಗುರು ಆಗಬೇಕು. ಆ ಗುರುವಿಗೆ ನೀನು ಪವಿತ್ರವಾದ ಸ್ಥಾನವನ್ನು ಕೊಟ್ಟಿರಬೇಕು, ಎತ್ತರದ ಸ್ಥಾನವನ್ನು ಕೊಟ್ಟಿರಬೇಕು. ಆ ಗುರು ಅಲ್ಲದೆ ಬೇರೆ ಯಾರು ನಿನ್ನ ಕಣ್ಣಿಗೆ ಕಾಣಬಾರದು. ಅಂಥ ಸಮಯದಲ್ಲಿ ಅದು ಬಹಳ ಎತ್ತರಕ್ಕೆ ಹೋಗಿ ಸೇರ್ತದೆ. ಅರ್ಥ ಆಯ್ತಾ? ಆ ಗುರುವನ್ನು ಪ್ರಾರ್ಥನೆ ಮಾಡ್ತಾನೆ ಇರಬೇಕು 24 ಗಂಟೆ. ಆ ಗುರು ಯಾವ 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 ರೂಪದಲ್ಲಿ ಬಂದು ನಿಮ್ಮನ್ನು ಕಾಪಾಡ್ತಾ ಇರ್ತಾರೆ. ಖಂಡಿತವಾಗಿ ಇದರಲ್ಲಿ ಎರಡು ಮಾತಿಲ್ಲ. ಗೊತ್ತಾಯ್ತಾ ಗಿರೀಶಿಗೆ? ಗೊತ್ತಾಯ್ತಾನ? ಅರ್ಥ ಆದರೆ ಒಳ್ಳೆಯದು ಎಲ್ಲರಿಗೂ. ಇಲ್ಲಿ ಇದ್ದವರಿಗೆ ಅರ್ಥ ಆಗಬೇಕು ಮೊದಲು, ಕೇಳುವವರಿಗೆ ಅರ್ಥ ಆಗಬೇಕು ಅಲ್ವಾ? ಹೇಳುವವರಿಗೆ ಅರ್ಥ ಆದ ಕಾರಣ ಹೇಳ್ತಾರೆ, ಹೀಗೀಗೆ ಆಗ್ತದಪ್ಪ ಅಂತೇಳಿ. ಗುರುವಿನ ದಾರಿಯಲ್ಲಿ ಹೋದರೆ ಎಷ್ಟು ಕಷ್ಟ ಉಂಟು, ಕೊನೆಗೆ ನೀನು ಅದೇ ಆಗುವುದು, ಬೇರೆ ದಾರಿ ಇಲ್ಲ. ನಿನಗೆ ಬೇರೆ ದಾರಿ ಸಿಗುವುದಿಲ್ಲ. ನಿನಗೆ ಅದೇ ದಾರಿಯಲ್ಲಿ ಹೋದರೆ ಮತ್ತು ಅಲ್ಲಿ ಹೋಗಿ ನೀನು ಸಿಕ್ಕಾಕೊಂಡ್ರೆ ಮತ್ತು ನೀನು ಹಾಗೆ ಆಗಬೇಕು, ಬೇರೆ ದಾರಿ ಇಲ್ಲ. ಅಯ್ಯೋ ನಾನು ಬಂದು ಸಿಕ್ಕಾಕೊಂಡೆ, ಇದರಿಗಿಂತ ಅಲ್ಲೇ ಚೆನ್ನಾಗಿತ್ತು, ಅದೇ ಚೆನ್ನಾಗಿತ್ತು, ಅದೇ ಖುಷಿಯಾಗಿತ್ತು, ಯಾಕಪ್ಪ ನಾನು ಬಂದೆ, ದಾರಿ ತಪ್ಪಿ ಬಂದು ಬಿಟ್ಟೆ, ಏನೆಲ್ಲ ಆಲೋಚನೆಗಳು ಬರ್ತದೆ. ಯಾವಾಗ? ಆ ಗುರುವಿನ ಸೇವೆಯಲ್ಲಿ ಸಾವಿರಾರು ರೀತಿಯ ಆಲೋಚನೆಗಳು ಬರ್ತದೆ. ಆ ಸಾವಿರಾರು ರೀತಿಯ ಆಲೋಚನೆಗಳು ಸೂಕ್ಷ್ಮ ಸೂಕ್ಷ್ಮ ಆಗ್ತಾ ಹೋಗುವಾಗ ಅದರಲ್ಲಿ ಸಿಗುವ ಆನಂದ ಉಂಟಲ್ವ, ಬೇರೆ ಯಾವುದೂ ಇಲ್ಲ. ಈ ಪ್ರಪಂಚದಲ್ಲಿ ಒಂದು ಮನುಷ್ಯ ಜನ್ಮ ತಾಳಿದ ಮೇಲೆ ಆ ಮನುಷ್ಯ 10 ಜನರಿಗೆ ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗಬೇಕು, ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗಲೇಬೇಕು. ಅರ್ಥ ಆಗ್ತಾ ಹೇಳೋದು? ಎಲ್ಲ ಸ್ಥಾನಗಳು, ಎಲ್ಲ ಸ್ಥಿತಿಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾನೆ ಇರ್ತದೆ. ಇವತ್ತು ಕೋಟ್ಯಾಧಿಪತಿ ಆದವ ನಾಳೆ ಭಿಕ್ಷುಕನಾಗ್ಬೋದು, ಇವತ್ತು ಭಿಕ್ಷುಕನಾಗಿದ್ದವ ನಾಳೆ ಕೋಟ್ಯಾಧಿಪತಿ ಆಗ್ಬೋದು, ಇವತ್ತೊಬ್ಬ ರಾಜನಾದವನು ನಾಳೆ ಸೇವಕನಾಗ್ಬೋದು, ಇವತ್ತು ಸೇವಕನಾಗಿದ್ದವನು ನಾಳೆ ರಾಜನಾಗ್ಬೋದು.
ಕೊಡಿ.
ಇವತ್ತೊಂದು ಸೌಂದರ್ಯವಾದ ಒಂದು ಹುಡುಗಿಯನ್ನು ನೋಡಿದೆ, ಭಾಳ ಚೆನ್ನಾಗಿರ್ತಾಳೆ, ಅರ್ಥ ಆಯ್ತಲ್ವ? ನಾಳೆ ಅವಳ ಸೌಂದರ್ಯವೇ ಮಾಸಿ ಹೋಗ್ಬೋದು ಅಲ್ವಾ? ಸತ್ಯ ಅಲ್ವಾ?
ಸತ್ಯ.
ಇಬ್ಬರಲ್ಲಿ ಕೂಡ, ಗಂಡು ಹೆಣ್ಣಿನಲ್ಲಿ ಒಂದು ದಷ್ಟಪುಷ್ಟವಾದ ಒಂದು ವ್ಯಕ್ತಿಯನ್ನು ನೋಡ್ಬೋದು. ಈಗಿನ ಕಾಲದಲ್ಲಿ ಹೇಳುವುದಾದ್ರೆ ಜಿಮ್ಮು ಬಾಡಿ ಅಂತೇಳಿ ಹೇಳ್ತಾರಲ್ಲ, ಒಳ್ಳೆ ಫಿಟ್ನೆಸ್, ಒಳ್ಳೆ ಹೈಟು ವೆಯ್ಟು, ಒಳ್ಳೆ ಸ್ಮಾರ್ಟಾಗಿ ಒಬ್ಬರನ್ನು ನಾವು ನೋಡ್ಬೋದು. ಸ್ವಲ್ಪ ಸಮಯ ಕಳೆದ ಮೇಲೆ ಅವರ ಸ್ಥಿತಿ ಯಾವ ರೀತಿ ಇರ್ತದೆ?
ಬೇರೆ ರೀತಿನಾಗಿರ್ಬೋದು.
ಬೇರೆ ರೀತಿ ಇರ್ತದೆ ಅಲ್ವಾ?
ಹೌದು
ಎಲ್ಲ ಸ್ಥಿತಿಗಳು ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ, ಎಲ್ಲ ಸ್ಥಿತಿಗಳು.
ಹೌದು,
ಇದು ಯಾಕೆ ಹೇಳಲಿಕ್ಕೆ ಬಂದದ್ದು ಅಂತ ಹೇಳಿದರೆ, ಗುರುವಿನ ಸ್ಥಿತಿ ಮಾತ್ರ ಒಂದೇ ಸ್ಥಿತಿ, ಅದು ಮೇಲೆ ಹೋಗುವುದಿಲ್ಲ, ಕೆಳಗೆ ಹೋಗುವುದಿಲ್ಲ, ಅದು ಸ್ಟ್ಯಾಂಡರ್ಡ್. ಅರ್ಥ ಮಾಡಿಕೊಳ್ಳಿ,
ಸಮಸ್ಥಿತಿ ಅದು.
ಸಮಸ್ಥಿತಿ, ಸ್ಟ್ಯಾಂಡರ್ಡ್ ಸ್ಥಿತಿ ಅದು. ಅರ್ಥ ಆಗ್ತದ? ಆ ಸ್ಟ್ಯಾಂಡರ್ಡ್ ಬೇಕು ಅಂತ ಹೇಳೋದು. ಆ ಸ್ಟ್ಯಾಂಡರ್ಡ್ ಎಂಬುದು ಯಾವಾಗ ಗೊತ್ತಾಗೋದು ಗೊತ್ತುಂಟಾ? ನಮ್ಮ ಸ್ಟ್ಯಾಂಡರ್ಡ್ ಏನು ಅಂತೇಳಿ, ನಮ್ಮ ಒಳಿತು ಏನು ಅಂತೇಳಿ, ನಮ್ಮ ಕೆಪಾಸಿಟಿ ಏನು ಅಂತೇಳಿ, ನಮ್ಮ ಶಕ್ತಿ ಏನು ಅಂತೇಳಿ. ಅದು ಸರಿಯಾಗಿ ಅರ್ಥ ಆಗೋದು ಯಾವಾಗ ಅಂತೇಳಿದರೆ, ಈ ಮನುಷ್ಯರಿಗೆ, ಮನುಷ್ಯರ ಜೀವನದಲ್ಲಿ, ಅವರ ಮರಣದ ಕಾಲದಲ್ಲಿ ನಾನು ಯಾವ ರೀತಿ ಜೀವನ ಮಾಡಿದ್ದೇನೆ ಅಂತೇಳಿ ಅರ್ಥ ಆಗ್ತದಾ? ಒಂದು ವಿಷಯ. ಎರಡನೇ ವಿಷಯ, ಮರಣಪಟ್ಟ ಮೇಲೆ ಈ ಭೂಮಿಯಲ್ಲಿ ಜೀವನ ಮಾಡ್ತಾರೆ ಅವರು, ಅದು ಅವರ ಸ್ಟ್ಯಾಂಡರ್ಡ್. ಆ ಸ್ಟ್ಯಾಂಡರ್ಡನ್ನು ಯಾರಿಂದಲೂ ಇವತ್ತಿನವರೆಗೆ ಕದೀಲಿಕ್ಕೆ ಆಗಲಿಲ್ಲ, ಹಾಂ ಅಲ್ವಾ? ರಾಮಕೃಷ್ಣ ಪರಮಹಂಸರು, ವಿವೇಕಾನಂದ, ಇದೆಲ್ಲ ಅಲ್ಟಿಮೇಟ್ ಟಾಪ್ ಮೋಸ್ಟ್ ಇದೆಲ್ಲ ಅಲ್ವಾ? ಅಕ್ಕಲ್ಕೋಟು ಮಹಾರಾಜ್, ಶಿರಡಿ ಸಾಯಿಬಾಬಾ, ರಾಘವೇಂದ್ರರು, ನಿತ್ಯಾನಂದರು, ಇವರ ಸ್ಟ್ಯಾಂಡರ್ಡನ್ನು ಯಾರಿಗಾದರೂ ಕದೀಲಿಕ್ಕೆ ಆಯಿತಾ? ಈ ಸ್ಟ್ಯಾಂಡರ್ಡನ್ನು ಏನೋ ಚೇಂಜ್ ಮಾಡಲಿಕ್ಕೆ ಆಯಿತಾ? ಇದು ಸ್ಟ್ಯಾಂಡರ್ಡ್ ಅಂತ ಹೇಳೋದು.
ಜ್ಞಾನ
ಇದು ಅಲ್ಟಿಮೇಟ್ ಟಾಪ್ ಮೋಸ್ಟ್ ಸ್ಟಾರ್, ಸೂರ್ಯನಾಗಿ. ಒಂದು ಗುರುವಿನ ಸೇವೆ ಮಾಡಿದರೆ ಏನಾಗ್ತದೆ? ಆ ರೀತಿಯಾಗಿ ನೀನು ಪ್ರಕಾಶವಾಗಿ, ಅಜರಾಮರವಾಗಿ, ಚಿರಂಜೀವಿಯಾಗಿ ಈ ಪ್ರಪಂಚದಲ್ಲಿ ಇರ್ಬೋದು ನಿನ್ನಿಂದ, ಒಂದು ಗುರುವಿನ ಸೇವೆ ಮಾಡಿದರೆ. ಎಲ್ಲ ಗುರುಗಳು ಒಂದು ಗುರುವಿನ ಸೇವೆ ಮಾಡಿದವರೇ, ಹಾಂ ಅಲ್ವಾ? ಎಲ್ಲ ಗುರುಗಳು ಗುರುವಿನ ಸೇವೆ ಮಾಡಿದವರೇ.
ಗುರುವಿನ ಸೇವೆ ಮಾಡಿದವರು
ಆ ಗುರುವಿನ ಸೇವೆ ಮಾಡಿದ ಕಾರಣ ತಾನೇ
ಅಸಾಧ್ಯ ಮಾಡಲಿಕ್ಕಾಗಿದೆ.
ಇವತ್ತಿಗೆ ಪ್ರಪಂಚದಲ್ಲಿ ಅಜರಾಮರವಾಗಿ ಇದ್ದಾರೆ. ಇದನ್ನು ತಿಳಿದರೆ ಸಾಕಲ್ಲ, ಆ ಕಹಿ ಎಷ್ಟು ಸಿಹಿ ಕೊಡ್ತದೆ ಅಂತೇಳಿ. ಹಾಂ, ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ ನೋಡಿದರೆ, ಹಾಂ ಖಂಡಿತವಾಗಿಯೂ ಗುರು ಇಲ್ಲದೆ ಯಾವುದೂ ಇಲ್ಲ ಈ ಪ್ರಪಂಚದಲ್ಲಿ.
ಗುರು ಇಲ್ಲದೆ ಏನಿಲ್ಲ ಅಂತ ಆಗುತ್ತೆ.
ಗುರುವೇ ಎಲ್ಲದಕ್ಕೂ ಮೂಲ.
ಎಲ್ಲದಕ್ಕೂ ಮೂಲ ಗುರುವೇ. ಆದ ಕಾರಣ ಹೇಳಿದರು, ಋಷಿ ಮೂಲ ಮತ್ತು ನದಿ ಮೂಲ ತಿಳ್ಕೊಳ್ಳಿಕ್ಕೆ ಹೋಗಬೇಡಿ. ನದಿ ಅಂತೇಳಿದರೆ ಅಮ್ಮ, ತಾಯಿ, ಶ್ರೀ, ಅರ್ಥ ಆಯ್ತಲ್ಲ? ಒಂದು ಶ್ರೀದ್ದು ಸ್ಥಿತಿ ಅದು.
ಓಕೆ.
ಅರ್ಥ ಆಯ್ತಲ್ವ? ಆ ತಾಯಿಯ ಸ್ಥಿತಿಯನ್ನು ಹುಡುಕ್ಲಿಕ್ಕೆ ಹೋಗಬೇಡಿ, ಆ ಋಷಿಯ ಸ್ಥಿತಿಯನ್ನು ಹುಡುಕ್ಲಿಕ್ಕೆ ಹೋಗಬೇಡಿ ಅಂದರೆ ಗುರು. ಅರ್ಥ ಆಯ್ತಲ್ವ? ಗುರು ಮೂಲವನ್ನು ಹುಡುಕಿದವನು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಅರ್ಥ ಆಯ್ತಾ? ಆದ ಕಾರಣ ಅವನಿಗೆ ಆದಿಗುರುವೇ ಅಂತ ಹೇಳಿದರು. ಆ ಮೂಲ ಹುಡುಕ್ತಾ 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 ಎಷ್ಟು ಹೋದಷ್ಟು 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 ಸಿಗುವುದಿಲ್ಲ. ಅದಕ್ಕೇನು ಹೇಳಿದರು? ಆದಿಗುರುವೇ ಅಂತ ಹೇಳಿದರು. ಕೊನೆಗೆ ಹೆಸರಿಟ್ಟದು. ಅರ್ಥ ಆಯ್ತಾ? ನಮ್ಮ ಋಷಿಮುನಿಗಳಿಟ್ಟ ಹೆಸರು ಆದಿಗುರುವೇ. ಹೇಗೆ ಅಂತೇಳಿ ಆ ಗುರುವಿನನ್ನು ನಾವು ವರ್ಣನೆ ಮಾಡೋದು? ಇದು ಯಾರಿಗೆ ಗೊತ್ತಾಗಬೇಕು? ಆ ಗುರುವಿನ ಬಗ್ಗೆ ಶರಣಾಗತಿಯನ್ನು ಯಾರೋ ಒಬ್ಬ ಕಂಡುಕೊಂಡಿದ್ದಾನೋ ಅವನಿಗೆಲ್ಲ ಈ ವಿಚಾರ ಗೊತ್ತಾಗ್ತದೆ. ಅವನಿಗೆ ಗೊತ್ತಾಗಬೇಕಿದು. ಯಾವ ಗುರುವಾದರೂ ಸರಿ, ಎಷ್ಟು ದೂರ ಇದ್ದರೂ ಸರಿ, ಎಲ್ಲಿ ಇದ್ದರೂ ಸರಿ, ನೀವು ಶರಣಾಗತಿ ಯಾವಾಗ ಆಗಿದ್ದೀರಿ, ನಿಮ್ಮ ಒಳಗಿರುವ ನಾನನ್ನು ಯಾವಾಗ ನೀವು ನಾಶ ಮಾಡಿದ್ದೀರಿ, ಆ ಬೆಂಕಿಯಲ್ಲಿ ಹಾಕಿ ಸುಟ್ಟಿದ್ದೀರಿ. ಗುರು ಅಂದರೆ ಅಗ್ನಿತತ್ವ. ಆ ಗುರುವಿನ ಹತ್ರ ಹೋದರೆ ಭಸ್ಮವೇ ಅಂತ ಹೇಳೋದು. ಆ ಗುರುವಿನ ಹತ್ರ ಹೋಗಿ ನಾವು ಭಸ್ಮ ಮಾಡೋದು ಯಾವುದನ್ನು ಭಸ್ಮ ಮಾಡೋದು? ನಾನು ಎಂಬುದನ್ನು ಭಸ್ಮ ಮಾಡೋದು. ಆ ನಾನು ಎಂಬುದನ್ನು ನಾವು ಯಾವಾಗ ಭಸ್ಮ ಮಾಡ್ತೇವೋ ಆವಾಗ ಎಲ್ಲವೂ ನಮಗೆ ದಾರಿ ಸಿಗ್ತದೆ. ಅಲ್ಲಿವರೆಗೆ ನಮಗೆ ದಾರಿ ಸಿಗುವುದಿಲ್ಲ. ಅರ್ಥ ಆಗ್ತದಾ? ಆ ನಾನೆಂಬುದನ್ನು ಭಸ್ಮ ಆಗುವಲ್ಲಿವರೆಗೆ ಅವರು ಬಿಡುವುದಿಲ್ಲ. ಅರ್ಥ ಆಯ್ತಾ? ಎಷ್ಟು ಕೂಡ್ತದೆ ಅಷ್ಟು ಭಸ್ಮ ಮಾಡ್ತಾನೆ ಇರ್ತಾರೆ. ಆಗ ತುಂಬ ಕಹಿ ಆಗ್ತದೆ, ತುಂಬ ನೋವಾಗ್ತದೆ. ಯಾಕಪ್ಪ ಬಂದೆ, ಯಾಕಪ್ಪ ಸಿಕ್ಕಾಕೊಂಡೆ ಅಂತ ಆಗ್ತದೆ. ಒಂದು ದಿನ ಆ ಗುರು ಹೇಳಿದ ಜ್ಞಾನ ಎಲ್ಲ ತನ್ನ ಜೀವಾತ್ಮದಿಂದ ಹೊರಗೆ ಬರುವಾಗ ಈ ಪ್ರಪಂಚ ತನ್ನನ್ನು ಯಾವ ರೀತಿ ಸ್ವೀಕಾರ ಮಾಡ್ತದೆ ಅಂತೇಳಿ ನೋಡುವಾಗ, ಇದಕ್ಕೆ ನಾನು ಕಾರಣನಲ್ಲ, ನನ್ನ ಗುರು ಕಾರಣ. ಆ ಗುರು ನನ್ನನ್ನು ಯಾವ ರೀತಿಯೆಲ್ಲ ರೆಡಿ ಮಾಡಿದ್ದಾರೆ, ಯಾವ ರೀತಿಯೆಲ್ಲ ಕೆತ್ತಿದ್ದಾರೆ, ಯಾವ ರೀತಿಯೆಲ್ಲ ಈ ಪ್ರಪಂಚಕ್ಕೆ ತೋರಿಸಿಕೊಡ್ತಾ ಇದ್ದಾರೆ ಎಂಬ ನಿಜ ಸ್ಥಿತಿ ಆ ಶಿಷ್ಯನೊಳಗೆ, ಭಕ್ತನೊಳಗೆ ಬಂದು ಬಿಡ್ತದೆ. ಕೇವಲ ಒಂದು ಸಣ್ಣ ಒಂದು ವಿಚಾರ, ಯಾವುದು? thiruchitrambalam om gurudeva shubham ಶುಭಂ ಶುಭಂ.
ಶುಭಂ.
ಅಷ್ಟಕ್ಕೆ ಇಷ್ಟು ವಿಚಾರ ಬಂತು. ಈಗ ಏನೋ ಸಡನ್ನಾಗಿ ಏನೋ ಹೇಳಬೇಕು, ಹೇಳಿ ಆಯಿತು, ಸಿಕ್ಕಿತು, ಸಿಕ್ಕಿ ಆಯಿತು. ಇಟ್ಟುಕೊಳ್ಳುವವರು ಇಟ್ಟುಕೊಳ್ಬೋದು, ಅರ್ಥ ಆಯ್ತಲ್ವ? ಕೊಡುವವರು ಕೊಡ್ಬೋದು, ಬಿಸಾಡುವವರು ಬಿಸಾಡ್ಬೋದು. ಅದು ನಿಮ್ಮ ನಿಮ್ಮ ಅಂತರ್ಜ್ಞಾನಕ್ಕೆ ಬಿಟ್ಟಂಥ ವಿಚಾರ, ಬೇರೆ ಏನಿಲ್ಲ.
ಅರ್ಥ ಆಯ್ತಾ? ಶುಭವಾಗಲಿ. thiruchitrambalam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣ.